ಅಭಿಮಾನ ಇರಬೇಕು, ಅಭಿಮಾನ ಅಂಧಕಾರ ಆಗಬಾರ್ದು. ಅಭಿಮಾನ ಇರಬೇಕು, ಅಭಿಮಾನ ಅನ್ ಅತಿರೇಕ ಆಗಬಾರ್ದು. ಅಭಿಮಾನ ಮಾನ ಉಳಿಸೋ ಹಂಗಿರಬೇಕು, ಪ್ರಾಣ ಕಳೆಯೋ ಹಂಗಿರಬಾರ್ದು. ದೇಶಾಭಿಮಾನ ರಾಜ್ಯಾಭಿಮಾನಕ್ಕಿಂತ ಇದು ಒಂಥರ ಆತ್ಮಾಭಿಮಾನ ಅನ್ನೋ ರೀತಿಯಲ್ಲಿ ಇದು ಬೆಳೆದು ನಿಂತೈತೆ. ಇದರ ಪರಿಣಾಮ ಏನಂತಂದ್ರೆ ಹನ್ನೊಂದು ಸಾವು.
ಆರ್ ಸಿ ಬಿ ಅದೊಂದು ಫ್ರಾಂಚೈಸಿ ಅದು. ಆಮೇಲೆ ಬಿ ಸಿ ಸಿ ಐ ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಮಂಡಳಿ ಏನಿದಾರಲ್ಲ, ಇವರು ಮೂರು ಮಂದಿ ಹೊಣೆಗಾರರಾಗ್ತಾರೆ. ಯಾಕಂತಂದ್ರೆ ಜೂಜಾಟ ಸ್ಟಾರ್ಟ್ ಆಗಿದೆ, ಇದರಿಂದ I P ಎಲ್ನಿಂದ ಒಳ್ಳೆಯ ಸಂದೇಶ ಬರ್ತಾ ಇಲ್ಲ.
ಆರ್ ಸಿ ಬಿ ಕಪ್ಪು ಗೆದ್ದವರು ಈ ಕಪ್ಪು ನಮ್ಮದೇ ನಮ್ಮದೇ ಅಂಥೇಳಿ ಆರ್ ಸಿ ಬಿ ಟೀಮ್ ಹಿಂದೆ ಬಲವಾಗಿ ಬೆಂಬಲವಾಗಿ ನಿಂತ್ಕೊಂಡವರು ಸತ್ತೋದ್ರು.
ಬಟ್ ನಮ್ಮ ಕರ್ನಾಟಕದ ರಂಜಿ ಟೀಮ್ ಆಡೋದು ಅದಕ್ಕೆಲ್ಲಿ ಪ್ರೋತ್ಸಾಹ ಇದೆ? ಅದಕ್ಕೆ ಸರ್ಕಾರ ಪ್ರೋತ್ಸಾಹ ಕೊಡೋಂಗಿಲ್ಲ. ಅಂಥ ಟೀಮಲ್ಲಿ ಯಾರಾದರೂ ನೀವು ನೋಡಿದ್ರೆ ಇನ್ನೂವರೆಗೆ ಯಾರಾದರೂ ಸರ್ಕಾರದ ಆಗಲಿ ರಾಜಕಾರಣಿಗಳಾಗಲಿ ಅದಕ್ಕೆ ಸಪೋರ್ಟ್ ಮಾಡಿ ಮುಂದೆ ಬಂದು ಪ್ರಮೋಟ್ ಮಾಡಿದ್ದನ್ನು ನೋಡಿದ್ದೀರಾ? ಇಲ್ಲ. ಯಾಕೆ? ಅದರಲ್ಲಿ ದುಡ್ಡೆಲ್ಲ ಕಾಣಿಸುತ್ತೆ, ಅದರಲ್ಲಿ ಇನ್ಕಮ್ ಎಲ್ಲ ಕಾಣಿಸುತ್ತೆ. ಇದರ I P ಎಲ್ನಲ್ಲಿ ನಿಮಗೆ ಇನ್ಕಮ್ ಮತ್ತು ದುಡ್ಡು ಲಾಭ ಕಾಣಿಸ್ತಾ ಇದೆ ಅಂಥೇಳಿನ ನೀವು I P ಎಲ್ಗೆ ಪ್ರಮೋಟ್ ಮಾಡ್ತಾಯಿದ್ದೀರಿ.
ದೇಶಾಭಿಮಾನ ರಾಜ್ಯಾಭಿಮಾನಕ್ಕಿಂತ ಇದು ಒಂಥರ ಆತ್ಮಾಭಿಮಾನ ಅನ್ನೋ ರೀತಿಯಲ್ಲಿ ಇದು ಬೆಳೆದು ನಿಂತೈತೆ. ಇದರ ಪರಿಣಾಮ ಏನಂತಂದ್ರೆ ಹನ್ನೊಂದು ಸಾವು. ಈ ಸಾವುಗಳು ಇವು ಈ ಸಾವುಗಳಿಗೆ ನಾವು ನ್ಯಾಯ ಒದಗಿಸೋಕ್ಕಾಗುತ್ತಾ? ಈ ಸಾವುಗಳಿಗೆ ಜವಾಬ್ದಾರಿ ಯಾರು ತಗೊಳ್ತಾರ ಅನ್ನುವಂಥದ್ದು ನಾವೊಂದು ಸ್ವಲ್ಪ ಯೋಚನೆ ಮಾಡಿ ನೋಡಿದರೆ I P ಎಲ್ನ ಔಚಿತ್ಯ ಎಷ್ಟಿದೆ ಅನ್ನೋದ್ರ ಮಟ್ಟಿಗೆ ತನಕ ಬಂದು ಇದು ನಿಲ್ಲುತ್ತೆ. ಅಂದಂಗೆ I P ಎಲ್ಲು ಎಷ್ಟರ ಮಟ್ಟಿಗೆ ಇದು ಸಮಾಜಕ್ಕೆ ಪೂರಕವಾಗಿದೆ, ಇದು ಬೇಕಾ ನಮಗೆ ಅನ್ನೋ ಮಟ್ಟಿಗೆ ಇದನ್ನು ನೋಡೋದಾದರೆ, ಕ್ರೀಡಾ ಮನೋಭಾವನೆಯಿಂದ ನೋಡೋದಾದರೆ ಓಕೆ ಅನ್ನೋ ಲೆಕ್ಕಕ್ಕಿದೆ. ಇದನ್ನು ಪ್ರಮೋಟ್ ಮಾಡೋರು ಯಾರು, ಎದ್ರ ಸಲುವಾಗಿ ಮಾಡ್ತಾ ಇದ್ದಾರೆ, ಇದ್ರ ಹಿಂದಿರುವಂಥ ಶಕ್ತಿಗಳು ಏನು ಅನ್ನುವಂಥದ್ದನ್ನು ಒಂದು ಸ್ವಲ್ಪ ಗಮನಿಸಿ ನೋಡೋಣ. ಅದರಲ್ಲಿ ಡ್ರೀಮ್ ಲೆವೆನ್ ಅನ್ನುವಂಥದ್ದು, ರಮ್ಮಿ ಸರ್ಕಲ್ ಅನ್ನುವಂಥದ್ದು, ಎ ಟು ತ್ರೀ ಅನ್ನುವಂತಹ ಆನ್ಲೈನ್ ಜೂಜಾಟ ಗೇಮಿಂಗ್ಸ್, ಇದರ ಅಂಬಾಸೆಡರ್ ಯಾರು? ಅದೇ ಮತ್ತೆ ಇದೇ ಕ್ರಿಕೆಟರ್ಸ್. ಅಂದರೆ I P L ಕ್ರೀಡೆ ಅನ್ನುವಂತಹದ್ದು ಒಂದನ್ನು ಮುಂದಿಟ್ಕೊಂಡು ಸಮಾಜದಲ್ಲಿರುವಂತಹ ಯುವ ಪೀಳಿಗೆಯ ಯುವ ಪೀಳಿಗೆಯ ದಾರಿ ತಪ್ಪಿಸುವಂತಹ ಒಂದು ಕೆಲಸವನ್ನು I P L ಮೂಲಕ ವ್ಯವಸ್ಥಿತವಾಗಿ ಇದನ್ನು ಮಾಡಲಾಗ್ತಾ ಇದೆ. ಓಪನ್ ಆಗಿ ಜೂಜಾಟವನ್ನು ಓಪನ್ ಆಗಿ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರ ಪರ್ಮಿಷನ್ ಇದೆ, ಅದನ್ನೆಲ್ಲ ಓಕೆ. ಬಟ್ ಅದರ ಹಿಂದಿರುವಂತಹ ಒಂದು ಒಂದು ಉದ್ದೇಶವನ್ನು ನಾವು ನೋಡಿದಾಗ ನಮ್ಮ ಯುವ ಜನತೆಯನ್ನು ದಾರಿ ತಪ್ಪಿಸುವಂತಹ ಒಂದು ವ್ಯವಸ್ಥಿತವಾಗಿರುವಂತಹ ಜಾಲ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇದರಿಂದ ನಮ್ಮ ದೇಶೀಯ ಕ್ರೀಡೆ ಮೇಲಿನ ಒಂದು ಅಭಿಮಾನ ಅನ್ನುವಂಥದ್ದು, ಆಸಕ್ತಿ ಅನ್ನುವಂಥದ್ದು ಅದು ಎಲ್ಲ ಹೊರಟೋಗ್ಬಿಟ್ಟಿದೆ. ಅಭಿಮಾನ ಇರಬೇಕು, ಅಭಿಮಾನ ಅಂಧಕಾರ ಆಗಬಾರ್ದು. ಅಭಿಮಾನ ಇರಬೇಕು, ಅಭಿಮಾನ ಅನ್ ಅತಿರೇಕ ಆಗಬಾರ್ದು. ಅಭಿಮಾನ ಮಾನ ಉಳಿಸೋ ಹಂಗಿರಬೇಕು, ಪ್ರಾಣ ಕಳೆಯೋ ಹಂಗಿರಬಾರ್ದು. ಈ ಆಗಿರುವಂತಹದ್ದೆಲ್ಲ ನೋಡ್ತಾ ಇದ್ದರೆ ನಮ್ಮ ದೇಶೀಯ ಕ್ರೀಡೆಗಳನ್ನು ಎಲ್ಲ ಸಮಾಧಿ ಸಮಾಧಿ ಮಾಡಿ ಜೂಜು ಅನ್ನುವಂಥದ್ದನ್ನು ಪ್ರಮೋಟ್ ಮಾಡೋ ಸಲುವಾಗಿಯೇ ಈ I P L ಅನ್ನುವಂಥ ಒಂದು ವ್ಯವಸ್ಥೆ ವ್ಯವಸ್ಥಿತವಾಗಿರುವಂಥ ಒಂದು ಜಾಲವಾಗಿ ಮಾರ್ಪಟ್ಟಿದೆ ಅಂತ ಹೇಳ್ಬೋದು. ಈಗ ಹನ್ನೊಂದು ಹನ್ನೊಂದು ಜನರ ಒಂದು ಪ್ರಾಣ ಹೋಯ್ತಲ್ಲ, ಅದಕ್ಕೆ ಜವಾಬ್ದಾರಿ ಯಾರು? ಆಂಧ್ರದಲ್ಲಿ ಆಗಿರುವಂತಹ ಒಂದು ಸಿನಿಮಾ ಸಿನಿಮಾ ಅಲ್ಲೂ ಅರವಿಂದ್ ಅನ್ನುವಂಥ ಒಂದು ಆ್ಯಕ್ಟ್ರಿಗೆ ಜೈಲು ಶಿಕ್ಷೆ ಆಯಿತು. ಇದರ ಹೊಣೆಯನ್ನು ಯಾರು ಹೊರ್ತಾರೆ? ರಾಜ್ಯ ಸರ್ಕಾರಕ್ಕೆ ಇದರ ರಾಜ್ಯ ಸರ್ಕಾರ ಇದ್ರ ಹೊಣೆ ಹೊರುತ್ತಾ? ರಾಜ್ಯ ಸರ್ಕಾರ ನಾನು ಪರ್ಮಿಷನ್ನೇ ಕೊಟ್ಟಿಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳುತ್ತೆ. ಬಿ ಸಿ ಸಿ I ನನಗೇನು ಗೊತ್ತೇ ಇಲ್ಲ, ನಮ್ಗೆ ಗೊತ್ತಿಲ್ಲದೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎರಡರಿಂದ ಮೂರು ಲಕ್ಷ ಜನ ಮೂವತ್ತೈದು ಸಾವಿರ ಕೆಪಾಸಿಟಿ ಇರುವಂತಹ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸೇರ್ತಾರೆ ಅಂತಂದರೆ, ಇವರು ಯಾರ ಪರ್ಮಿಷನ್ ಇಲ್ಲದೆ ಸೇರಿ ಯಾರ ಪರ್ಮಿಷನ್ ಇಲ್ಲದೇ ಇವರು ಸೇರಿದ್ದಾರೆ ಅಂತಂದರೆ, ಎಲ್ಲ ಧಾವಂತ ಅಂದರೆ ಹಾಟ್ ಇರುವಂಥ ಕೇಕನ್ನು ಯಾವ ರೀತಿ ನಾವು ಬಳಕೆ ಮಾಡ್ಕೋಬಹುದು, ಯಾವ ರೀತಿ ಅದನ್ನು ರಾಜಕೀಯವಾಗಿ ಅದನ್ನು ನಾವು ಬಳಸ್ಕೋಬೋದು ಅಂತೇಳಿ. ಈಗ ಆರ್ ಸಿ ಬಿ ಫೈನಲಲ್ಲಿ ಗೆತ್ತು, ಸೊ ಆ ಆರ್ ಸಿ ಬಿ ಫ್ಯಾನ್ಗಳನ್ನು ನಾವು ಯಾರು ಯಾವ ರೀತಿ ನಮ್ಮನ್ನು ಒಂದು ಮತ ಬ್ಯಾಂಕಾಗಿ ಅದನ್ನು ಪರಿವರ್ತನೆ ಮಾಡ್ಬೋದು ಅಂತಲೇ ಎಲ್ಲ ರಾಷ್ಟ್ರೀಯ ಪಕ್ಷಗಳು ಏನಂತಂದ್ರೆ ಒಂದು ರೀತಿ ಆಡಳಿತ ಪಕ್ಷ ಏನಂತಂದರೆ ಬೇಗ ಬೇಗ ಸನ್ಮಾನ ಮಾಡಿ ಬೇಗ ಬೇಗ ನಾವು ಹೆಸರು ಮಾಡ್ಕೊಬಿಡೋದು ಅಂತ ಒಂದು ಒಂದು ಕಡೆ, ಅವ್ರು ಸನ್ಮಾನ ಮಾಡೋಕ್ಕಿಂತ ಮುಂಚೆನೇ ಬಿ ಜೆ ಪಿಯವರು ಅಧಿಕೃತವಾಗಿ ತಮ್ಮ ವೆಬ್ಸೈಟಲ್ಲಿ ಅವರು ಏನಂತಂದರೆ ಇದನ್ನು ಬರ್ಕೋತಾರೆ, ಅವ್ರಿಗೆ ಪರೇಡ್ ಮಾಡೋಕ್ಕೆ, ಅವ್ರಿಗೆ ರ್ಯಾಲಿ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅವರು ಕೂಡ ಹೇಳ್ತಾರೆ. ಈ ಎಲ್ಲ ಘಟನೆಗಳಾದಾಗ ಟಕ್ ಅಂತ ಎಲ್ಲರೂ ಕೂಡ ರಿವರ್ಸ್, ಒಂದು ಕಡೆ B C C I reverse, ಒಂದು ಕಡೆ ಗೌರ್ಮೆಂಟ್ ರಿವರ್ಸ್, ಮತ್ತೊಂದು ಕಡೆ ಬಿ ಜೆ ಪಿ ರಿವರ್ಸ್. ಇದೇ ಚೆನ್ನಾಗಿ ನಡೆದಿದ್ದಂದರೆ ಇದು ಎಲ್ಲರ ಇದರ ಒಂದು ಗುಡ್ will, ಇದರ ಒಂದು ಪ್ರಮೋಷನ್ಸು ಎಲ್ಲರೂ ಕೂಡ ಅದನ್ನು ಶೇರ್ ಮಾಡ್ಕೋತಾ ಇದ್ರು. ಸೊ ಇದು ಒಟ್ಟಾರೆಯಾಗಿ ನೋಡೋದಾದರೆ I P ಎಲ್ನಿಂದ ಬರುವಂತಹ ಔಟ್ಕಮ್ ಏನು ಅಂತ ನೋಡಿದಾಗ ಈ ಸಾವು, I P ಎಲ್ನ ಔಟ್ಕಮ್ಮು ಈ ಹನ್ನೊಂದು ಜನರ ಸಾವು. ಬಿ ಸಿ ಸಿ I ಒಂದು ವಿಷಾದ ವ್ಯಕ್ತಪಡಿಸಿದೆ ಅನ್ನುವಂಥ ಒಂದು ಮಾತು ಬಿಟ್ಟರೆ ಹನ್ನೊಂದು ಜನರ ಪ್ರಾಣ ಹೋಯ್ತಲ್ಲ, ನಯಾ ಪೈಸಾ ಕೊಟ್ರೇನ್ರಿ ನೀವು? ನಯಾ ಪೈಸಾ ಕೊಟ್ಟಿಲ್ಲ. ಕ್ರಿಕೆಟ್ ಅನ್ನುವಂಥ ಈ ಹುಚ್ಚಿಗೆ ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆಯಲ್ಲ, ಆ ಕುಟುಂಬದ ನೇತೃತ್ವ, ಆ ಕುಟುಂಬದ ಜವಾಬ್ದಾರಿ, ಆ ಕುಟುಂಬದ ನಿರ್ವಹಣೆ ಮಾಡೋರು ಯಾರ್ರೀ? ಹತ್ತು ಲಕ್ಷ ರೂಪಾಯಿ ಸರ್ಕಾರ ಅನೌನ್ಸ್ ಮಾಡಿದೆ, ಹತ್ತು ಲಕ್ಷ ರೂಪಾಯಿದಲ್ಲಿ ಅವ್ರ ಇಡೀ ಕುಟುಂಬ ಜೀವನ ಸಾಗ ಸಾಗ್ಸಕ್ಕಾಗುತ್ತಾ? ಬಿ ಸಿ ಸಿ I ಕಣ್ಣು ಮುಚ್ಕೊಂಡು ಕುಳ್ಕೊಂಡ್ಬಿಟ್ಟಿದೆ. ತುಂಬ ಜಾಣ ಮೌನತನವನ್ನು ಪ್ರದರ್ಶನ ಮಾಡ್ತಾ ಇದೆ. ಇದರಿಂದಾಗಿ ಇದನ್ನ ತಿಳ್ಕೋಬೇಕು ನಮ್ಮ ಹುಚ್ಚು ಅಭಿಮಾನಿಗಳು, ಇದರಿಂದ ತಿಳ್ಕೊಳ್ಳುವಂಥದ್ದು ಬಹಳ ಇದೆ. ಸತ್ತಿರೋರು ಸತ್ತೋಗ್ಬಿಟ್ರು, ಆರ್ ಸಿ ಬಿ ಕಪ್ಪು ಗೆದ್ದವರು ಈ ಕಪ್ಪು ನಮ್ಮದೇ ನಮ್ಮದೇ ಅಂಥೇಳಿ ಆರ್ ಸಿ ಬಿ ಟೀಮ್ ಹಿಂದೆ ಬಲವಾಗಿ ಬೆಂಬಲವಾಗಿ ನಿಂತ್ಕೊಂಡವರು ಸತ್ತೋದ್ರು. ಅವ್ರಿಗೆ ಕ್ಯಾರೆ ಅನ್ನುವಂಥವ್ರಿಲ್ಲ, ಅವ್ರ ಕುಟುಂಬಕ್ಕೆ ಈ ಕ್ಯಾಜಿ ಅಂಥೇಳಿ ಕೇಳೋರಿಲ್ಲ. ಹೀಗಾದರೆ ಅಭಿಮಾನಿಗಳನ್ನು ರಕ್ಷಣೆ ಮಾಡೋರು ಯಾರು? ಈ I P L ಅನ್ನುವಂಥ ಈ ಏನು ಕ್ರಿಕೆಟ್ ಏನು ನಡೀತಾ ಇದೆ ಖಾಸಗಿ ಕ್ರಿಕೆಟ್ ಪಂದ್ಯಾವಳಿಗಳು ಫ್ರ್ಯಾಂಚೈಸಿ ಮೂಲಕ, ಆರ್ ಸಿ ಬಿಗಿರುವಷ್ಟು ಫ್ಯಾನ್ ಫಾಲೋಯಿಂಗು ಬೇರೆ ಎಲ್ಲ ಫ್ರ್ಯಾಂಚೈಸಿಗಳನ್ನು ಹೋಲಿಕೆ ಮಾಡಿ ನೋಡಿದಾಗ ಅಷ್ಟು ಫ್ಯಾನ್ ಫಾಲೋಯಿಂಗ್ಸ್ ಎಲ್ಲೂ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಎಸ್ಪೆಷಲಿ ಆಫ್ the line ಆಗಿರ್ಬೋದು, ಆನ್ the line ಆಗಿರ್ಬೋದು, ಇಷ್ಟು ಜನ ಫ್ಯಾನ್ಸು ಆರ್ ಸಿ ಬಿ ಬಗ್ಗೆ ಪ್ರತಿ ಸರಿ ಈ ಸಲ ಕಪ್ ನಮ್ಮದೇ ಅನ್ನುವಂತಹ ಒಂದು ಪ್ರೋಮೋ ವಿಡಿಯೋಸ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಆಮೇಲೆ ಗ ವಿಡಿಯೋಸ್ಗಳನ್ನು ಮಾಡಿ ಹರಿಬಿಡುವಂತಹ ಒಂದು ಪ್ರಕ್ರಿಯೆ ಏನಿದೆಯಲ್ಲ, ಇದು ಆರ್ ಸಿ ಬಿಗಿರುವಷ್ಟು ಬೇರೆ ಯಾವುದೂ ಫ್ರ್ಯಾಂಚೈಸಿಗಿಲ್ಲ. ಇದನ್ನೆಲ್ಲ ಗಮನಿಸಿ ಇಷ್ಟು fans, readymade fans, bundle of fans ನಮಗೆ ಸಿಗ್ತಾರೆ ಅನ್ನುವಂತಹ ಒಂದು ರಾಜಕೀಯ, ಇದನ್ನು ರಾಜಕೀಯಕ್ಕೆ ಹೆಂಗೆ ಯಾವ ರೀತಿ ಬಳಸ್ಕೋಬೋದು ಅನ್ನುವಂಥದ್ದನ್ನು ಈ ಸಾರಿ ಎಲ್ಲರೂ ಎಲ್ಲ ರಾಜಕೀಯ ಪಕ್ಷಗಳು ಇದನ್ನು ಯೂಸ್ ಮಾಡಿಕೊಂಡ್ರು. ಅವರನ್ನು ಸನ್ಮಾನ ಎಷ್ಟು ಬೇಗ ಕರ್ಕೊಂಬಂದು ಸನ್ಮಾನ ಮಾಡಿದರೆ ಅಷ್ಟು ನಮಗೂ ಹೆಸರಾಗುತ್ತೆ. ಏ ನಮ್ಮ ಆರ್ ಸಿ ಬಿಗೆ ಎಲ್ಲ ಈ ಕ್ರಿಕೆಟರ್ಸ್ನ ಕರ್ಕೊಂಬಂದು ಗೌರ್ಮೆಂಟ್ ಸನ್ಮಾನ ಮಾಡಿದೆ ಅಂತಂದರೆ ಗೌರ್ಮೆಂಟಿಗೆ ಇನ್ನೊಂದು ಕಿರೀಟ ಇಟ್ಟಂಗೆ. ಸುಮಾರು ಒಂದು ಇಪ್ಪತ್ತು ಮೂವತ್ತು ಲಕ್ಷ ಜ ಜನ ಆರ್ ಸಿ ಬಿ ಅಧಿಕೃತ ಫ್ಯಾನ್ಸ್ ಬಂದು ಸರ್ಕಾರದ ಮೇಲೆ ಕಿರೀಟ ಇಟ್ಟಂಗೆ. ಆ ಕಿರೀಟ ತಗೊಳ್ಳುವಂತಹ ಒಂದು ತರಾತುರಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಒಂದು ಗ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತೆ. ಮತ್ತೊಂದು ಕಡೆ ಬಿ ಜೆ ಪಿ ಅಯ್ಯೋ ಕೈ ತಪ್ಪಿಡ್ತಲ್ಲಪ್ಪ ಅಂತೇಳಿ ಅಟ್ಲೀಸ್ಟ್ ಒಂದು ಟ್ವೀಟರ್ ಮಾಡ್ಕೊಳ್ಳೋಣ ಅಂಥೇಳಿ ಟ್ವೀಟ್ ಮಾಡಿ ಕೈ ಸುಟ್ಕೊಳ್ಳುತ್ತೆ.
ಇದು ಬೆಂಗಳೂರಲ್ಲ ಸರ್, ಇದು ಭಾಳ ದೊಡ್ಡ ದುರಂತ. ನಾನು ಹೇಳಲಿಕ್ಕೆ ಇಷ್ಟಪಡೋದಿಷ್ಟೇ, ಕ್ರಿಕೆಟು ಆಟ ಆಡಿ ಗೆಲ್ಲೋ ಮುಂದೆ ಖುಷಿ ಪಟ್ಟಂಥ ಜನರು ಯಾವುದೇ ಸಾವು ನೋವು ಇಲ್ಲದಂಗೆ ಎಲ್ಲರೂ ಇಡೀ ಕರ್ನಾಟಕ ಜನ ಅತ್ಯಂತ ಸಂಭ್ರಮದಿಂದ ವಿಜಯೋತ್ಸವವನ್ನು ಆಚರಿಸಿದರು. ಆದರೆ ಈ ವಿಜಯೋತ್ಸವ ಮಾಡುವಂಥ ಏನು ಅವಶ್ಯಕತೆ ಇದ್ದಿದ್ದಿಲ್ಲ. ಆ ಸ್ಟೇಡಿಯಂದಲ್ಲಿ ಕೇವಲ ನಲವತ್ತರಿಂದ ನಲವತ್ತೈದು ಸಾವಿರ ಜನ ಮಾತ್ರ ಪಾಲ್ಗೊಳ್ಳಲಿಕ್ಕೆ ಮಾತ್ರ ಅವಕಾಶ ಇದೆ. ಆದರೆ ಸುಮಾರು ಒಂದು ಮೂರು ಲಕ್ಷಕ್ಕಿಂತ ಹೆಚ್ಚು ಜನರನ್ನು ಇವರು ಒಳಗೆ ಬಿಟ್ಟಿದ್ದಾರೆ. ದೊಡ್ಡ ದುರಂತ. ಯಾಕಂತಂದ್ರೆ ಎಲ್ಲರಲ್ಲಿ ಅಭಿಮಾನ ಇದೆ ಕ್ರಿಕೆಟ್, ನಾನು ಗೌರವಿಸ್ತೀನಿ, ಎಲ್ಲರೂ ಪ್ರೀತಿಸ್ತಾರೆ. ಆದರೆ ಅತಿಯಾದಂಥ ಇದು ಅಭಿಮಾನ ಅಂಧಾಭಿಮಾನ ಮಾಡಿಕೊಂಡು ಜೀವ ಕಳ್ಕೊಳ್ಳುವಂಥದ್ದು ಏನದಲ್ಲ, ಭಾಳ ದೊಡ್ಡ ದುರಂತ. ಕ್ರೀಡೆಯನ್ನು ಕ್ರೀಡೆಯನ್ನಾಗಿ ನೋಡಬೇಕಾಗ್ತೈತಿ. ನಾವು ಜಸ್ಟ್ ಅದನ್ನೆಷ್ಟು ಕ್ರೀಡೆಯನ್ನು ಕ್ರೀಡೆಯನ್ನಾಗಿ ನೋಡಬೇಕು, ಅದನ್ನು ಗೌರವಿಸಿಸ್ಬೇಕು. ಆದ್ರೆ ಇಲ್ಲಿ ಆಗಿದ್ದೇನಪ್ಪ ಅಂತಂದ್ರೆ ಒಂದು ದುರಂತ ಏನಂತಂದ್ರೆ, ಈ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಂಥವ್ರು ಯಾರು? ಆರ್ ಸಿ ಬಿ, ಅದೊಂದು ಫ್ರಾಂಚೈಸಿ ಅದು. ಆಮೇಲೆ ಬಿ ಸಿ ಸಿ I ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಮಂಡಳಿ ಏನಿದಾರಲ್ಲ, ಇವರು ಮೂರು ಮಂದಿ ಹೊಣೆಗಾರರಾಗ್ತಾರೆ. ಯಾಕಂತಂದ್ರೆ ವಿಜಯೋತ್ಸವ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಎಷ್ಟು ಜನಕ್ಕೆ ಇಲ್ಲ ಅವ್ರು ಪಾಸ್ ಕೊಡಬೇಕಾಗಿತ್ತು. ಅತಿ ಮೀರಿ ಒಂದು ಹಣದ ಆಸೆಗಾಗಿ ಏನಾಗ್ಬಿಡ್ತದಪ್ಪ ಅಂತಂದ್ರೆ ಹೆಚ್ಚು ಜನರನ್ನು ಒಳಗೆ ಬಿಡೋದ್ರಿಂದ ಕಾಲು ತುಳಿತ ಸಂಭವಿಸಿ ಈ ಕರ್ನಾಟಕದಲ್ಲಿ ಇಂಥ ಘಟನೆಗಳಾಗಿದ್ದಲ್ಲ, ದೊಡ್ಡ ದುರಂತ. ಇದನ್ನು ಖಂಡನೆ ಮಾಡ್ತಾ ಇದ್ದೇನೆ. ಸರ್, I P L ಏನು ಒಳ್ಳೆ ಸಂದೇಶ ಕೊಡ್ತಾ ಇಲ್ಲ ಅದು. I P L ನಾವು ನೋಡಿ ಎಲ್ಲ ಖುಷಿ ಪಡ್ತಾ ಇದ್ದೇವೆ ಟಿ ವಿ ಮುಂದೆ. ಆದರೆ ಕೋಟ್ಯಾಂತರ ಜನ ಇಡೀ ದೇಶದಲ್ಲಿ.
ಇರ್ಬೋದು, ರಾಜ್ಯದಲ್ಲಿರ್ಬೋದು, ಈ ಬೆಟ್ಟಿಂಗ್ ಆಡ್ತಾ ಇದ್ದಾರೆ. ರೆಮಿ ಆಮೇಲೆ ಏ ಟು ತ್ರೀ ಏನೇನೋ ಸುಡುಗಾಡು ಅದಾವೆಲ್ಲ ಮೊಬೈಲ್ನಲ್ಲೇ ಒಂದು ಗೇಮ್ ಆಡೋದ್ರಿಂದ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕಳ್ಕೊಳಕ್ಕಂತಾರೆ ಯುವಕರು. ಜೂಜಾಟ ಸ್ಟಾರ್ಟ್ ಆಗಿದೆ ಇದರಿಂದ. I P ಎಲ್ನಿಂದ ಒಳ್ಳೆಯ ಸಂದೇಶ ಬರ್ತಾ ಇಲ್ಲ. ಭಾಳ ಜನ ಯುವಕರು ಯುವತಿಯರು ಏನೇ ಬಿಟ್ಟೈತೆ ಅಂತಂದ್ರೆ ಇವತ್ತು ಜೂಜಾಟಕ್ಕೆ ಬಿದ್ದಿದ್ದಾರೆ, ಸಾಕಷ್ಟು ಹಣವನ್ನು ಕಳ್ಕೊಂಡು ನಷ್ಟವನ್ನು ಅನುಭವಿಸ್ತಿದ್ದಾರೆ. ಆದರೆ ದುಡ್ಡು ಮಾಡ್ತಕ್ಕಂಥವ್ರು ಕೆಲವಷ್ಟು ಜನ ಏನು IPL ಈ ಜೂಜಾಟ ಆಡ್ತಕ್ಕಂಥ ಕಾಣದ ಕೈಗಳಿಂದವಲ್ಲ ಸಾವಿರಾರು ಕೋಟಿ ಹಣ ಸಂಪಾದನೆ ಮಾಡಕ್ಕಂತಾರೆ. ಯಾವ ಒಳ್ಳೆಯ ಸಂದೇಶ ಕೊಡಕ್ಕಂತ ಹೇಳಿರಲ್ಲ. ಏನು IPL ಒಂದು ನಿರುದ್ಯೋಗ ಯುವಕರಿಗೆ ಒಂದು ಒಳ್ಳೆಯ ಉದ್ಯೋಗ ಕೊಡ್ತೇವೆ ಅಂತಕ್ಕಂಥದ್ದು ಏನಾದ್ರು ಹೇಳ್ತಾ ಇದ್ದಾರಾ? ಅಥವಾ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವಿಚಾರ ಏನು ಹೇಳ್ತಾ ಇದ್ದಾರಾ? ಅಥವಾ ಮಾ ಯಾವುದು ವಸತಿ ವ್ಯವಸ್ಥೆಗೆ ಏನಾದ್ರು ಸಂಬಂಧಪಟ್ಟಂಥ ವಿಚಾರಗಳನ್ನು ಹೇಳ್ತಾರಾ? ಆರ್ಥಿಕ ವ್ಯವಸ್ಥೆ ಬಗ್ಗೆ ಯಾವ ರೀತಿ ಬಿಸಿನೆಸ್ ಆರ್ಥಿಕ ಕ್ರಾಂತಿ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಹೇಳ್ತಾ ಇದ್ದಾರೆ? ಏನು ಹೇಳ್ತಾ ಇಲ್ಲ. ಯುವಕರನ್ನು ದಾರಿ ತಪ್ಪಿಸ್ತಾ ಇದೆ IPL. ಇದು ನಿಜವಾಗ್ಲೂ ಖಂಡನೀಯ.
ಆರ್ ಸಿ ಬಿ ಗೆದ್ದಿದ್ದು ನಮಗೆಲ್ಲ ಖುಷಿ ಇದೆ, ಇಲ್ಲಂತಿಲ್ಲ. ಬಟ್ ಈ ಥರ ಒಂದು ಘಟನೆ ಆಗಬಾರ್ದಾಗಿತ್ತು. ಇದಕ್ಕೆ ಯಾರು ಹೊಣೆ ಅನ್ನೋದು ಅದನ್ನು ವಿಚಾರಣೆ ಮಾಡಿದಾಗನ ಗೊತ್ತಾಗೋದು. ಫಸ್ಟ್ ಒಂದನೇ ಮಾತು, ನಮ್ಮ ಕರ್ನಾಟಕ ಜನರಿಗೆ ಆರ್ ಸಿ ಬಿ ಅನ್ನೋದು ಒಂದು ದೊಡ್ಡ ಒಂದು ಟೀಮ್, ನಮ್ಮದು ನಮ್ಮ ನಾಡಿನ ಟೀಮ್ ಅಂಥೇಳಿ ಒಂದು ಭಾಳ ಹೆಮ್ಮೆಯ ವಿಷಯವಾಗಿದೆ. ಬಟ್ ನಮ್ಮ ಜನಗಳಿಗೆ ನಾವು ನಮ್ಮ ನಾಡಿನ ಜನಗಳಿಗೆ ನಾವೊಂದು ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದರೆ, ನಮ್ಮ ಕರ್ನಾಟಕದ ರಣಜಿ ಟ್ರೋಫಿ ಆಗಲಿ, ರಣಜಿ ಟೀಮ್ ಆಗಲಿ, ಇಂಥ ಕ್ರೀಡೆಗಳಿಗೆ ಯಾಕೆ ಸಪೋರ್ಟ್ ಮಾಡೋಂಗಿಲ್ಲ? ಸರ್ಕಾರದವರಾಗಲಿ, ನಾವು ಅಭಿಮಾನಿಗಳಾಗಲಿ, ಇಂಥ ಇದಕ್ಕೆ ಸಪೋರ್ಟ್ ಮಾಡಬೇಕು. ನಾವು ಇಂಥ ಸ್ಟೇಟ್ ವೈಸ್ ಟೀಮಿಗೆ ನಾವು ಸಪೋರ್ಟ್ ಮಾಡೋಂಗಿಲ್ಲ. I P ಎಲ್ನಲ್ಲಿ ಬೇರೆ ಬೇರೆ ಸ್ಟೇಟ್ನವ್ರು ತೊಗೊಂಡು ಬೇರೆ ಹೊರಗಿನ ದೇಶನವ್ರು ಇಲ್ಲಿ ಕರ್ಕೊಂಬಂದು ನಾವು ಆಟ ಆಡಿಸಿ ಅವರನ್ನು ಲಾಭ ಮಾಡ್ತಾಯಿದ್ದೀವಿ. ನಮ್ಮ ಕರ್ನಾಟಕ ಜನದ ಕರ್ನಾಟಕದ ಟೀಮಿಗೆ ನಾವು ಏನೂ ಲಾಭ ಮಾಡ್ತಾಯಿಲ್ಲ. ಇದನ್ನು ನಾವು ಫಸ್ಟ್ ಈ ಜನರನ್ನು ಇದನ್ನು ಅರಿವು ಮಾಡ್ಕೋಬೇಕು. ಬಟ್ ನಮ್ಮ ಕರ್ನಾಟಕದ ರಣಜಿ ಟೀಮ್ ಆಡೋದು ಅದಕ್ಕೆಲ್ಲಿ ಪ್ರೋತ್ಸಾಹ ಇದೆ? ಅದಕ್ಕೆ ಸರ್ಕಾರ ಪ್ರೋತ್ಸಾಹ ಕೊಡೋಂಗಿಲ್ಲ. ಅಂಥ ಟೀಮಲ್ಲಿ ಯಾರಾದರೂ ನೀವು ನೋಡಿದರೆ ಇನ್ನೂವರೆಗೆ ಯಾರಾದರೂ ಸರ್ಕಾರದ ಆಗಲಿ ರಾಜಕಾರಣಿಗಳಾಗಲಿ ಅದಕ್ಕೆ ಸಪೋರ್ಟ್ ಮಾಡಿ ಮುಂದೆ ಬಂದು ಪ್ರಮೋಟ್ ಮಾಡಿದ್ದನ್ನು ನೋಡಿದ್ದೀರಾ? ಇಲ್ಲ. ಯಾಕೆ? ಅದರಲ್ಲಿ ದುಡ್ಡೆಲ್ಲ ಕಾಣಿಸುತ್ತೆ, ಅದರಲ್ಲಿ ಇನ್ಕಮ್ ಎಲ್ಲ ಕಾಣಿಸುತ್ತೆ. ಇದರ I P ಎಲ್ನಲ್ಲಿ ನಿಮಗೆ ಇನ್ಕಮ್ ಮತ್ತು ದುಡ್ಡು ಲಾಭ ಕಾಣಿಸ್ತಾ ಇದೆ ಅಂಥೇಳಿನ ನೀವು I P ಎಲ್ಗೆ ಪ್ರಮೋಟ್ ಮಾಡ್ತಾ ಇದ್ದೀರಿ. ಅಂಥ ಸಮಾರಂಭದಲ್ಲಿ ಘಟನೆಯನ್ನು ನೋಡಿದರೆ ಎಲ್ಲರೂ ಹರಕೆ ಉತ್ತರ ಕೊಡ್ತಾ ಇದ್ದಾರೆ, ನಮಗದು ಗೊತ್ತೇ ಇದ್ದಿಲ್ಲ, ಎಕ್ಸ್ಪೆಕ್ಟ್ ಇದ್ದಿದ್ದಿಲ್ಲ ಅಂದರೆ. ಎಲ್ಲರಿಗೂ ಗೊತ್ತಿದೆ ನಮ್ಮ ಆರ್ ಸಿ ಬಿ ಟೀಮಿಗೆ ಎಷ್ಟು ಮಂದಿ ಫಾಲೋವರ್ಸ್ ಇದ್ದಾರೆ, ಎಷ್ಟು ಫ್ಯಾನ್ಸ್ ಇದ್ದಾರೆ, ಎಷ್ಟು ಎಲ್ಲ ಕಡೆ ನೋಡಿದಾರಲ್ಲ. ಆರ್ ಸಿ ಬಿ ಫೈನಲ್ ಬರೋಕ್ಕಿಂತ ಮುಂಚೆ ಇವ್ರಿಗೆ ಐಡಿಯಾ ಇತ್ತು, ಎಲ್ಲ ಕಡೆ ಆರ್ ಸಿ ಬಿ ಫೈನಲ್ ಬರ್ತೈತಿ, ಗೆದ್ರಂದ್ರೆ ಏನಾಗ್ತೈತಿ, ಸೋತಂದ್ರೆ ಏನಾಗ್ತೈತಿ. They are ಮೊದಲು ಪ್ರಿಪೇರ್ ಆಗಬೇಕಾಗಿತ್ತು ಗೌರ್ಮೆಂಟು, ಸರ್ಕಾರದವರು. ಅದನ್ನು ಪ್ರಿಕಾಷನ್ ತೊಗೊಂಡಿಲ್ಲ ಅವರು. ಆ ಪ್ರಿಕಾಷನ್ ತೊಗೊಂಡಿಲ್ಲ ಅಂತೇಳಿ ಈ ಘಟನೆ ಆಗಿದೆ. ಆದರೆ ಹೋದಂಥ ಜೀವ ಮರಳಿ ಬರುವುದಿಲ್ಲ. ಆದ್ದರಿಂದ ನಾನು ಜನರಲ್ಲಿ ಏನಂತ ಕೇಳ್ತಾ ಇದ್ದೇನೆ ಅಂದರೆ, I P ಎಲ್ಲನ್ನು ಪ್ರಮೋಟ್ ಮಾಡಿ, I P ಎಲ್ಲನ್ನು ನೋಡಿ ಆನಂದಿಸಿ, ಆದರೆ ಅತಿರೇಕಕ್ಕೆ ಮಾಡೋಕ್ಕೆ ಹೋಗಬೇಡಿ.
ಈ ಆಟದಿಂದ ನಮ್ಮದೇನು ಮನೆ ನಡೆಯೋದಿಲ್ಲ. ಹಾಂ, ಉಲ್ಟಾ ಏನಿದೆ ಅಂದರೆ ನಮಗೆ ಲಾಸ್ ಇದೆ, ಪ್ರಾಫಿಟ್ ಏನಿಲ್ಲ. ಯಾಕಂದ್ರೆ ಅವ್ರು ಬರೋದು ಹೋಗೋದು ನಮ್ಮಿಂದಲೇ ಹೋಗೋದಲ್ವ, ಎಲ್ಲನೂ ಟ್ಯಾಕ್ಸ್ ನಾವು ಪೇ ಮಾಡ್ತೀವಿ, ಎಲ್ಲ ಜನಗಳನ್ನು ಕೂಡಿನೇ ಮಾಡ್ತೀವಿ. ಇದರಿಂದ ನಮಗೇನು ಲಾಭ ಇಲ್ಲ. ಹೌದಪ್ಪ, ನಮ್ಗೆ ಆರ್ ಸಿ ಬಿ ಗೆದ್ದಿದ್ದೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬರೀ ಕಪ್ಪು ಬಂದಿದೆ, ಏನಾದರೂ ಲಾಭ ಆಗಿದೆಯಾ? ಏನೂ ಲಾಭ ಇಲ್ಲ. ಎಲ್ಲಿಂದ ದುಡ್ಡು ಬಂದಿದೆಯಾ? ಇಲ್ಲ. ಫ್ರ್ಯಾಂಚೈಸ್ ಇದ್ದರು, ಆಲ್ ಓವರ್ ಇಂಡಿಯಾ ಫ್ರ್ಯಾಂಚೈಸ್ ಇದ್ದಿರುತ್ತೆ, ಅವ್ರು ಅಡ್ವರ್ಟೈಸ್ ಮಾಡ್ತಾರೆ, ಅವ್ರು ದುಡ್ಡು ಮಾಡ್ಕೊಂಡು ಅವ್ರು ಹೋದರು. ಈಗ ಹನ್ನೊಂದು ಜನಗಳ ಸಾವಿಗೆ ಯಾರು ಕಾರಣ? ಆ ಹನ್ನೊಂದು ಜನಗಳನ್ನು ಹೆಂಗೆ ಪರಿಹಾರ ಕೊಡಬೇಕು, ಏನಂತ ಪರಿಹಾರ ಕೊಡ್ತೀರಿ ನೀವು? ಇದನ್ನು ಕುಂತು ಸೂಕ್ಷ್ಮವಾಗಿ ಯಾರು ಇದಕ್ಕೆ ಅಧಿಕಾರಿಗಳು ಅದಾರ, ಇದನ್ನು ಯಾವ ಮಟ್ಟಿಗೆ ಬೆಳೆಸಬೇಕು, ಇಂಥ ಕ್ರೀಡೆಗಳನ್ನು ಯಾವ ಮಟ್ಟಿಗೆ ಬೆಳೆಸಬಾರ್ದು ಅನ್ನೋದು ವಿಚಾರ ಮಾಡಿ ಮುಂದೆ ಕೇಂದ್ರ ಸರ್ಕಾರವಾಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ ಅಥವಾ ಬಿ ಸಿ ಸಿ I ಆಗಲಿ ಅಥವಾ ಇಂಟರ್ನ್ಯಾಷನಲ್ ಕ್ರಿಕೆಟ್ ಬೋರ್ಡ್ ಆಗಲಿ ಇದರ ಬಗ್ಗೆ ವಿಚಾರ ಮಾಡಿ ಜನಗಳ ಜೀವನ ಜೊತೆ ಚೆಲ್ಲಾಟ ಮಾಡಬಾರ್ದು ಅಂತೇಳಿ ನಂದು ವಿನಂತಿ.
ಈ ರಾಜ್ಯ ಸರ್ಕಾರ ಏನು ಮಾಡ್ಬೇಕಾಗಿತ್ತಂದ್ರೆ, ಏರ್ಪೋರ್ಟ್ನಿಂದ ಬಂದಂಥ ಏನು ಕ್ರಿಕೆಟ್ ಟೀಮನ್ನು ಅವ್ರು ನೇರವಾಗಿ ವಿಧಾನಸೌಧಕ್ಕೆ ಕರ್ಕೊಂಬರ್ದೇ ಆ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಕರ್ಕೊಂಡು ಬಂದು ಅಲ್ಲೇ ಅವರು ಸನ್ಮಾನಕ್ಕೆ ಮಾಡ್ಬೋದಾಗಿತ್ತು. ಇವ್ರೇನು ಮಾಡಿದ್ರು, ತಮ್ಮ ತಿಂಡಿ ತೆವಲಕ್ಕಾಗಿ ಅವರು ಒಂದು ಸನ್ಮಾನ ಮಾಡೋ ಸಲುವಾಗಿ ಅವರು ಸೀದಾವಾಗಿ ವಿಧಾನಸೌಧಕ್ಕೆ ಕರ್ಕೊಂಡು ಬಂದು ಅಲ್ಲಿ ಮೆಟ್ಲು ಸನ್ಮಾನ ಕಾರ್ಯಕ್ರಮ ಮಾಡ್ಕೊಂಡು ಅಲ್ಲಿಂದ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಕರ್ಕೊಂಡು ಜನರಲ್ಲಿ ಒಂದು ಗೊಂದಲ ವಾತಾವರಣ ಸೃಷ್ಟಿ ಮಾಡಿದ್ರು. ಗೊಂದಲ ಸೃಷ್ಟಿ ಮಾಡ್ಕೊಂಡು ಅಂಧ ಅಭಿಮಾನ ಭಕ್ತರು ಏನು ಮಾಡಿಬಿಟ್ರಂದ್ರೆ ಅಲ್ಲಿ ಒಂದು ಜನಸಂಖ್ಯೆಗೆ ಅನ್ನು ಮೀರಿ ಆ ಒಂದು ಒಂದು ಆ ಸಂಖ್ಯೆಗೆ ಮೀರಿ ಕೂಡ ಜನಸಂಖ್ಯೆ ಬಂತಲ್ಲಿ. ಇದು ಒಂದು ಜನಸಂಖ್ಯೆ ಏನಪ್ಪ ಅಂದ್ರೆ ಆಲ್ರೆಡಿ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಒಂದು ಕ್ರಿಕೆಟ್ ಅಭಿಮಾನಿಗಳು ಅದಾರ ಅಂತೇಳಿ ಇಡೀ ಕರ್ನಾಟಕ ರಾಜ್ಯ ಸರ್ಕಾರ ಗೊತ್ತಿತ್ತು ತಿಳಿದಂಥ ವಿಷಯ. ಆ ಜನಸಂಖ್ಯೆ ಇಷ್ಟು ಬರ್ತಾರನ್ನೋ ವಿಷಯ ಇಟ್ಕೊಂಡು ಸುವ ವ್ಯವಸ್ಥಿತವಾಗಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಇವ್ರು ವ್ಯವಸ್ಥೆ ಮಾಡಲಿಲ್ಲ. ಆ ವ್ಯವಸ್ಥೆ ಮಾಡಿದ್ರಂದ್ರೆ ಇವತ್ತು ಈ ಸಾವು ಸಂಭವಿಸ್ತಿರಲಿಲ್ಲ. ಕಪ್ಪು ನಮ್ದಾದ್ರೆ ಈ ಹನ್ನೊಂದು ಜನರ ಸಾವಿನ ತಪ್ಪು ಯಾರ್ದು? ಇದು ನೇರವಾಗಿ ಕರ್ನಾಟಕ ಸರ್ಕಾರನ ಹೊಣೆಗಾರ ಆಗ್ಬೇಕಾಗ್ತದ. ಸರ್, ದಯವಿಟ್ಟು ನಮ್ಮ ಯುವಕರಿಗೆ ಏನಂದ್ರೆ ಈ ಒಂದು ಕ್ರೀಡೆಗಳನ್ನು ನಿಮ್ಮ ಅಭಿಮಾನ ಇರಲಿ, ಅಭಿನಂದನೆ ಇರಲಿ, ಆದರೂ ಕೂಡ ಈ ಕ್ರೀಡೆಗಳನ್ನ ಭಾಳ ಒತ್ತು ಕೊಡ್ದಾನೆ ನೀವು ನಿಮ್ಮ ತಂದೆ ತಾಯಿ ಭಾಳ ಮುಖ್ಯ ಅದಾರ. ನೀವು ಒಂದು ಸಲ ಕಳ್ಕೊಂಡ್ರೆ ಜೀವ ಮರಳಿ ಸಿಗುವುದಿಲ್ಲ. ನಮ್ಮ ನಮಗಾಗಿ ನಮ್ಮ ಮನ್ಯಾಗ ತಂದೆ ತಾಯಿ ಅದಾರ ಅನ್ನೋದು ಲಕ್ಷ್ಯ ಇರಬೇಕು. ನೀವು I A S ಹೋದ್ರಿ, I P S ಹೋದ್ರಿ, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರಿ, ಇಲ್ಲಿ ಸಾವಿರಾರು ರೂಪಾಯಿಗಳನ್ನು ಕೊಟ್ಟು ನೀವು ಅಲ್ಲಿ ಹೋಗಿ ನಿಮ್ಮ ಪ್ರಾಣ ಕಳ್ಕೊಂಡ್ರೆ ನಿಮ್ಮ ಮುಂದೆ ನಿಮ್ಮ ಕುಟುಂಬಕ್ಕೆ ನೋಡೋ ಗತಿ ಯಾರು?